ಇತ್ತ ರಾಜ ತಾರಾತ್ರಿಯೊಳಗೊಂದಿನ ಕೃತ್ತಿವಾಸ ಪ್ರದೋಷ ಕಾಲದಿ ನಿತ್ಯ ತಾಂಡವ ತೃಪ್ತಿಯಿಂದಲೇ ಪೊರೆದಿರಲ್ಕೆ. ತತ್ತೀಂ ತಗದಿನ ಧಿ ತತ್ತೀಂ ತಗದಿನ ಧೈ ತತ್ತೀಂ ತಗದಿನ ತಾದೀಂ ತಿನ್ನ ತರಗಿಡ ತದ್ದಿನ್ನ ತದ್ದಿನ್ನ ತಾದೀಂ ತಿನ್ನ ತರಗಿಡ ತದ್ದಿನ್ನ ತದ್ದಿನ್ನ ತೈ ತತ್ತೀಂ ತಗದಿನ ಧಿ ತತ್ತೀಂ ತಗದಿನ ತೈ ತಕ ತಕಿಟ ತಕ ತಕಿಟ ತಕ ತಕಿಟ ಧಿತ್ತ ತಕ ತಕಿಟ ತಕ ತಕಿಟ ತಕ ತಕಿಟ ಧಿತ್ತೈ ತಕ ತಕಿಟ ತಕ ತಕಿಟ ತಕ ತಕಿಟ ಧಿತ್ತ ತಕ ತಕಿಟ ತಕ ತಕಿಟ ತಕ ತಕಿಟ ಧಿತ್ತೈ ತತ್ತೀಂ ತಗದಿನ ಧಿ ತತ್ತೀಂ ತಗದಿನ ತ ತಗಡತ ತರಗಡ ಗಡತ ತತ್ತಿನ್ನ ತತ್ತಿನ್ನ ತ ತಗಡತ ತರಗಡ ಗಡತ ತತ್ತಿನ್ನ ತತ್ತಿನ್ನ ತೈ ತತ್ತೀಂ ತಗದಿನ ಧಿ ತತ್ತೀಂ ತಗದಿನ ತೈ ತತ್ತೀಂ ತಗದಿನ ಆ. ಜಯ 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 ಎನ್ನುತ್ತ ಶಿಖಿ ನಯನ
ಜಯ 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 ಜಯ.
ನಡೆತರಮಾಗನ
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಶಂಭೋ ಹರ ಹರ ಮಹಾದೇವ ನಮೋ ನಮಃ ನಮೋ ನಮಃ.
ಇಂದ್ರ, ಲೋಕದ ಸ್ವಾಸ್ಥ್ಯಕ್ಕಾಗಿ ಆದಿಮಾಯೆಯಿಂದ ನಿಯೋಜಿಸಲ್ಪಟ್ಟವರು ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರನಾದ ನಾವು ನಮಗೆಲ್ಲರಿಗೂ ಒಂದೊಂದು ಕಾರ್ಯವನ್ನು ಕೊಟ್ಟಿದ್ದಾರೆ.
ದೇವರೇ, ಹ್ಮ್ ಹಾ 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 ಹ್ಮ್ ಹಾ
ಜೊತೆಗೆ ವಾಸ್ತವ್ಯಕ್ಕೆ ಒಂದೊಂದು ಸ್ಥಳವನ್ನೂ ಸೂಚಿಸಿದ್ದಾರೆ.
ಹ್ಮ್ ಹ್ಮ್
ಅಂತಹ ತ್ರಿಮೂರ್ತಿಗಳ ಅನುಗ್ರಹಕ್ಕೆ ಶತಯಾಗವನ್ನು ಮಾಡಿ ಅನುಗ್ರಹಕ್ಕೆ ಪಾತ್ರನಾದವ ನೀನು, ಮೂರು ಲೋಕಾಧೀಶ.
ಹಾ ಹ್ಮ್ ಹಾ ಹ್ಮ್
ಒಂದು ಮಾತು ಕೇಳ, ಏನು
ಏನು ದೇವರೇ?
ಬಂದುದಯ್ಯ ಏನು ಬಂದುದಯ್ಯ ನಿರ್ಜರಾಯ, ಏನು ಬಂದುದಯ್ಯ ನಿರ್ಜರಾಯ, ಏನು ಬಂದುದಯ್ಯ.
ಸಾನೂರಾಗದಿ ನಾನು
ತಾಂಡವ ನಾಟ್ಯದಿ, ತಾಂಡವ ನಾಟ್ಯದಿ,
ಸಾನೂರಾಗದಿ ನಾನು
ತಾಂಡವ ನಾಟ್ಯದಿ ಇರುತ್ತಿರ್ಪ ವೇಳೆಯಲ್ಲಿ ನೀವೆಲ್ಲರೂ, ಇರುತ್ತಿರ್ಪ ವೇಳೆಯಲ್ಲಿ ನೀವೆಲ್ಲರೂ.
ಸಾನೂರಾಗದಿ ನಾನು
ತಾಂಡವ ನಾಟ್ಯದಿ ಸಾರು ರಗದಿ ನಾನು ತಾಂಡವ ನಾಟ್ಯದಿ ಇರುತ್ತಿರ್ಪ ವೇಳೆಯಲ್ಲಿ ನೀವೆಲ್ಲರೂ ಏನು ಬಂದುದಯ್ಯ ನಿರ್ಜನರಾಯ, ಏನು ಬಂದುದಯ್ಯ.
ಪ್ರತಿನಿತ್ಯ ನಾನು ನನ್ನ ಸಂತೋಷಕ್ಕಾಗಿ ಭಕ್ತರ ಚಿತ್ಮಾಭಸ್ಮವನ್ನು ಬಡಿದು ತಾಂಡವನ್ನಾಡುವ ಪದ್ಧತಿ.
ಹಾ ಹ್ಮ್ ಹಾ ಹ್ಮ್
ಇವತ್ತು ಆ ಕಾರ್ಯದಲ್ಲಿದ್ದೆ.
ಹಾ
ಅಷ್ಟೊತ್ತಿಗೆ ದೂರದಲ್ಲಿ ನೀನು ಬರುವುದು ಕಂಡಿತು.
ಹಾ ದೇವರೇ,
ಇಂದ್ರ, ಎಲ್ಲ ದೇವಾನು ದೇವತೆಗಳನ್ನ ಕೂಡಿಕೊಂಡು ಕೈಲಾಸಕ್ಕೆ ನೀನು ಬರುವುದು ಹೊಸದೇನಲ್ಲ, ಆಗಾಗ ಬರ್ತಾ ಇದ್ದೀಯ.
ಹಾ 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 ಹ್ಮ್
ಆದರೆ ಇವತ್ತು ಬಂದ ಪರಿ ಹೊಸದು.
ಹಾ ಹ್ಮ್ ಹಾ
ಖಿನ್ನನಾಗಿ ಭಯಗ್ರಸ್ತನಾಗಿ ಮುಂದೆ ಮುಂದೆ ಯೋಚಿಸುತ್ತಾ ಬರುವವ ಇವತ್ತು ಹಾಗಲ್ಲ.
ಹಾ ಹ್ಮ್
ನಗು ಮೊಗದಿಂದ ಬಂದಿದ್ದೀಯ, ಪ್ರಸನ್ನ ವದನನಾಗಿದ್ದೀಯ.
ಹಾ ಹ್ಮ್ ಹಾ
ಅಯ್ಯ, ಏನೇ ಇವತ್ತು ಹೀಗೆ ಬಂದದ್ದು?
ದೇವರೇ,
ವ್ಯೋಮಕೇಶನಿ ಕೇಳು ಭಿನ್ನಪವ, ವ್ಯೋಮಕೇಶನಿ ಕೇಳು ಭಿನ್ನಪವ, ಶಂಕರ ಸದಾಶಿವ ಕಾಮಪಿತ ಸಖ ಪೇಳ್ವೆ ಮನದೊಲವ. ಶಂಕರ ಸದಾಶಿವ ಕಾಮಪಿತ ಸಖ ಪೇಳ್ವೆ ಮನದಿರವ.
ಸ್ವಾಮಿ ನಿಮ್ಮಯ ಕರುಣೆಯಿಂದಲೇ ಯಾಮಿನಿ ಚರರುಗಳ ಭಯ ನಿರ್ನಾಮವಾದುದು. ಸ್ವಾಮಿ ನಿಮ್ಮಯ ಕರುಣೆಯಿಂದಲೇ ಯಾಮಿನಿ ಚರರುಗಳ ಭಯ ನಿರ್ನಾಮ ಭಯ ನಿರ್ನಾಮವಾದುದು. ನಿರತ ದಿವಿಜಸ್ತೋಮ ಎನ್ನಾಜ್ಞೆಯಲಿ ನಲಿವುದು. ನಿರತ ದಿವಿಜಸ್ತೋಮ ಎನ್ನಾಜ್ಞೆಯಲಿ ನಲಿವುದು. ವ್ಯೋಮಕೇಶನ ಕೇಳು ಭಿನ್ನಪವ ಶಂಕರ ಸದಾಶಿವ ಕಾಮ ಪಿತದ ಕಪೆ ಕೇಳ್ವೆ ಮನದಿರವೋ.
ದೇವರೇ, ನೀವು ಹೇಳಿದ ಮಾತು ಸತ್ಯ.
ಹ್ಮ್ ಹ್ಮ್ ಹ್ಮ್
ಎಂದಿಗೂ ತಲೆಯನ್ನ ಕೆಳಹಾಕಿಯೇ ಭೀತಿಯಿಂದಲೇ ಕೈಲಾಸದೆಡೆಗೆ ಬರ್ತಾ ಇದ್ದವರು ನಾವು.
ಹ್ಮ್ ಹೌದು.
ಯಾಕೆ? ರಾಕ್ಷಸರ ಕಾಟವೋ ಅಲ್ಲ ಅವರಿಂದ ತೊಂದರೆಗೊಳಪಟ್ಟೋ ರಕ್ಷಣೆಯನ್ನ ಬೇಡುವುದಕ್ಕಾಗಿ.
ಹಾ. ಮತ್ತೆ ನನಗೆ ಗೊತ್ತು, ಅವರ ಭಯದಿಂದ ನನಗೆ ಬರುವುದಲ್ಲ, ತ್ರಿಮೂರ್ತಿಗಳಿಂದ ವರ ಪಡೆದು ಮದಾನ್ನರಾಗಿ ಅವರು ಬರುವುದು.
ಹಾ ಹ್ಮ್ ಹಾ
ಆ ವರಕ್ಕಾದ್ರೂ ನೀನೊಂದು ಗೌರವ ಪಡು ಕೊಡುವುದಲ್ವಾ?
ಹೌದು ದೇವರೇ, ಅದೇ ದೃಷ್ಟಿಯಿಂದ ಬಂದು ಯಾವ ಕಾಲಕ್ಕೂ ತಮ್ಮನ್ನು ದರ್ಶಿಸುತ್ತಾ ಇದ್ದವರು ನಾವು.
ಅದಕ್ಕಾಗಿ ನೀನು ನೋಡುವುದು. ಹ್ಮ್ ಹ್ಮ್
ಆದರೆ ಇಂದು ನೀವೇ ಹೇಳಿದಂತೆ ಯಾವುದೇ ಚಿಂತೆ ಇಲ್ಲದೆ ಬಂದವ ನಾನು.
ಹ್ಮ್
ಕಾರಣ ಬಲವಾದದ್ದುಂಟು ದೇವರೇ, ಕೇಳಬೇಕು.
ಏನು? ಹ್ಮ್ ಹ್ಮ್
ಇಂದು ದೇವಸಭೆಯಲ್ಲಿ ತೀರ್ಮಾನವಾದಂತಹ ವಿಷಯ, ತ್ರಿವೇಣಿ ಸಂಗಮದಲ್ಲಿ ಜ್ಞಾನಸತ್ರವೊಂದನ್ನ ಏರ್ಪಡಿಸಬೇಕು ಎನ್ನುವುದಾಗಿ ನಾವೆಲ್ಲರೂ ಒಕ್ಕುರಿನಿಂದ ತೀರ್ಮಾನವನ್ನು ಮಾಡಿದ್ದೇವೆ.
ಹ್ಮ್ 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 ಸರಿ.
ಋಷಿ ಮನೀಷಿಗಳನ್ನು ಆಹ್ವಾನ ಕೊಟ್ಟಿದ್ದೇವೆ. ಶಾಸ್ತ್ರಜ್ಞರು, ವೇದಜ್ಞರು, ಹಲವು ಪಂಡಿತರು ಆ ಜ್ಞಾನಸತ್ರಕ್ಕೆ ಬರುವುದಕ್ಕೆ ಯಾರ್ಯಾರಿಗೆ ತಕ್ಕುದಾದಂತಹ ಯೋಗ್ಯತೆ ಉಂಟೋ ಅವರನ್ನೆಲ್ಲರನ್ನ ಆಹ್ವಾನಿಸಿದ್ದೇವೆ.
ಹ್ಮ್ ಹ್ಮ್
ಆದರೆ ದೇವರೇ, ಜ್ಞಾನ ಸತ್ರಕ್ಕೆ ತೀರ್ಮಾನವನ್ನು ಕೊಡುವುದಕ್ಕಾಗಿ ಅಧ್ಯಕ್ಷ ಪೀಠಕ್ಕೆ ತಮ್ಮನ್ನೇ ಆಹ್ವಾನಿಸಬೇಕು, ತ್ರಿವೇಣಿ ಸಂಗಮದವರೆಗೆ ತಾವು ಬರಬೇಕು ಎನ್ನುವುದಾಗಿ ಭಿನ್ನಯಿಸಲಿಕ್ಕೆ ಇಲ್ಲಿವರೆಗಾಗಿ ಬಂದಿದ್ದೇವೆ ದೇವರೇ.
ಹ್ಮ್ ಇಂದ್ರ, ನಿಮ್ಮನ್ನ ಸುಮನಸರು ಎಂದು ಕರೆದದ್ದು ಸಾರ್ಥಕವಾಯಿತು.
ಹ್ಮ್
ಆ ಶಬ್ದದ ಅರ್ಥ ಏನು? ಒಳ್ಳೆಯ ಮನಸ್ಸುಳ್ಳವರು ಎಂದು.
ಹಾ
ನಾವು ಲೋಕದಲ್ಲಿ ಕಾಣ್ತಾ ಇದ್ದೇವೆ ಈಗ, ತಾನೊಬ್ಬ ಒಳ್ಳೆಯದಾಗಬೇಕು ಅಂತ ಬಯಸುವವರೇ ಹೆಚ್ಚು ಹೊರತು ಲೋಕ ಒಳ್ಳೆಯದಾಗಬೇಕು ಅಂತ ಬಯಸುವವರಿಲ್ಲ.
ಹ್ಮ್ ಹಾ ಹಾ.
ಒಬ್ಬ ಹೃದಯವಂತ ಇದ್ರು ಅವನನ್ನು ಗುರುತಿಸ್ತಾರೋ ಇಲ್ವೋ ಗೊತ್ತಿಲ್ಲ.
ಹ್ಮ್.
ಆದ್ರೆ ನೀನ್ ಹಾಗಲ್ಲ.
ಹಾ.
ಈ ನೀ ಸುಖದಲ್ಲಿ ಇದ್ದ ಕಾಲದಲ್ಲಿ ಲೋಕದ ಸುಖಕ್ಕಾಗಿ, ಲೋಕದ ಜನರ ಬದುಕಿಗಾಗಿ ಯೋಚಿಸುವುದಲ್ವ, ತೀರ್ಮಾನಿಸುವುದಲ್ವ?
ಹಾ. ಹ್ಮ್. ಹಾ. ಹಾ.
ಆಯ್ತು, ಶುಭಂಕರನಾದ ಶಂಕರ ಎಲ್ಲಿ ಶುಭ ಕಾರ್ಯ ನಡೆಯುತ್ತದೆಯೋ ಅಲ್ಲಿಗೆ ಖಂಡಿತ ಬರ್ತಾನೆ.
ಹಾ. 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 ನಮೋ ನಮಃ.